ಅರೆ ಅರೆ ತಮ್ಮ, ಓಂ ಶಾಂತಿ. ತಂದೆ ಮತ್ತು ಮಕ್ಕಳ ಚಟುವಟಿಕೆಯಲ್ಲಿ ಯಾವ ಅಂತರವಿದೆಯೋ ಅದನ್ನು ಅರಿತುಕೊಳ್ಳಿ. ತಂದೆಯು ನಾವು ಮಕ್ಕಳೊಂದಿಗೆ ಆಟವಾಡುತ್ತಾರೆಯೇ ಹೊರತು ಊಟ ಮಾಡುವುದಿಲ್ಲ ತಮ್ಮ. ಅವರದ್ದು ಮಾಡಿದ್ದು ಅವರವರೇ ಅನುಭವಿಸುತ್ತಾರೆ. ಅದು ಒಳಿತಾಗಲಿ ಕೆಡುಕಾಗಲಿ. ನಾವು ಯಾರಿಗೂ ಏನನ್ನೂ ಬಗೆಯದೆ ಸುಮ್ಮನೆ ಇದ್ದು ಕಾದು ನೋಡಬೇಕಷ್ಟೇ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ನೀವೀಗ ಸತ್ಯ ಸಂಘವನ್ನ ಮಾಡುತ್ತೀರಿ, ಅರ್ಥಾತ್ ತಂದೆಯೊಂದಿಗೆ ಬುದ್ಧಿಯೋಗವನ್ನ ಇಡುತ್ತೀರಿ, ಆದ್ದರಿಂದ ಪಾರಾಗಿ ಬಿಡುತ್ತೀರಿ. ನಂತರ ನಿಧಾನ ನಿಧಾನವಾಗಿ ಕೆಟ್ಟ ಸಂಘ ಅರ್ಥಾತ್ ದೇಹದ ಸಂಘದಲ್ಲಿ ಬರುತ್ತೀರಿ, ಆದ್ದರಿಂದ ಎಳೆಯುತ್ತಾ ಹೋಗುತ್ತೀರಿ. ಯಾಕೆಂದ್ರೆ ಸತ್ಯ ಸಂಘದ ರಂಗು ಅಂಟುತ್ತೆ, ಆದ್ದರಿಂದಲೇ ಸತ್ಸಂಗವು ಮೇಲೆತ್ತುತ್ತೆ, ಕೆಟ್ಟ ಸಂಘವು ಬೀಳಿಸುತ್ತೆ ಎಂದು ಹೇಳಲಾಗುತ್ತೆ. ನೀವು ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಮರೆತು ತಂದೆಯ ಸಂಘ ಮಾಡಿ, ಅರ್ಥಾತ್ ತಂದೆಯನ್ನ ನೆನಪು ಮಾಡಿ, ಆಗ ಅದರಿಂದ ತಂದೆಯ ಸಮಾನ ಪಾವನರಾಗಿ ಬಿಡುತ್ತೀರಿ. ಓಂ ಶಾಂತಿ. ಈಗ ಮಕ್ಕಳಿಗೆ ಎರಡು ತರಗತಿಗಳಾಗಿ ಬಿಟ್ಟಿತು. ಇದು ಒಳ್ಳೆಯದಾಗಿದೆ. ಒಂದು ನೆನಪಿನ ಯಾತ್ರೆಯಾಗಿದೆ, ಇದರಿಂದ ಪಾಪಗಳು ನಾಶವಾಗುತ್ತಾ ಹೋಗುತ್ತೆ, ಆತ್ಮವು ಪವಿತ್ರವಾಗುತ್ತಾ ಹೋಗುತ್ತೆ. ಮತ್ತು ಎರಡನೆಯ ತರಗತಿ ಜ್ಞಾನದ್ದಾಗಿದೆ. ಜ್ಞಾನವು ಸಹಜವಾಗಿದೆ, ಯಾವುದೇ ಕಷ್ಟವಿಲ್ಲ.
ಜ್ಞಾನ ಮಾರ್ಗವು ಸುಖದ ಮಾರ್ಗವಾಗಿದೆ. ನೀವು ಸಹ ತಿಳಿದುಕೊಂಡಿದ್ದೀರಿ, ನಾವು ಸುಖದ ಆಸ್ತಿಯನ್ನ ತಂದೆಯಿಂದ ಪಡೆಯುತ್ತಿದ್ದೇವೆ. ಭಕ್ತಿ ಮಾರ್ಗದಲ್ಲಿಯೂ ಸಹ ಒಬ್ಬರ ನೆನಪು ಮಾಡುತ್ತಾರೆ. ಒಬ್ಬರ ಪೂಜೆಯೂ ಸಹ ಅವ್ಯಭಿಚಾರಿ ಪೂಜೆಯಾಗಿದೆ, ಅದು ಒಳ್ಳೆಯದಾಗಿದೆ. ಭಕ್ತಿಯೂ ಸಹ ಸತೋ ರಜೋ ತಮೋ ಇರುತ್ತದೆ. ಎಲ್ಲದಕ್ಕಿಂತ ಸರ್ವಶ್ರೇಷ್ಠ ಸತೋಗುಣಿ ಭಕ್ತಿಯು ಶಿವ ತಂದೆಯ ಭಕ್ತಿಯಾಗಿದೆ. ಶಿವ ತಂದೆಯೇ ಬಂದು ಎಲ್ಲ ಮಕ್ಕಳನ್ನು ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಯಾರು ಎಲ್ಲರಿಗಿಂತ ಹೆಚ್ಚಿನ ಮಕ್ಕಳು ಸೇವೆಯನ್ನು ಮಾಡುತ್ತಾರೆ, ಪಾವನರನ್ನಾಗಿ ಮಾಡುತ್ತಾರೆಯೋ ಅವರನ್ನೇ ಕರೆಯುತ್ತಾರೆ. ಆದರೆ ಅವರನ್ನು ಕಲ್ಲು ಮುಳ್ಳಿನಲ್ಲಿದ್ದಾರೆಂದು ಹೇಳುತ್ತಾರೆ. ಅಂದ ಮೇಲೆ ಇದು ನಿಂದನೆಯಾಯಿತಲ್ಲವೇ? ತಾವು ಮಕ್ಕಳಿಗೆ ಬೇಹದ್ದಿನ ತಂದೆಯ ಮೂಲಕ ರಾಜ್ಯ ಭಾಗ್ಯವು ಸಿಕ್ಕಿತ್ತು. ಈಗ ಮತ್ತೆ ಅವಶ್ಯವಾಗಿ ಸಿಗುತ್ತದೆ. ನೀವು ಜ್ಞಾನವೂ ಬೇರೆ ಮತ್ತು ಭಕ್ತಿಯೂ ಬೇರೆ ಎಂದು ತಿಳಿಯುತ್ತೀರಿ. ರಾವಣ ರಾಜ್ಯ ಮತ್ತು ರಾಮ ರಾಜ್ಯವು ಹೇಗೆ ನಡೆಯುತ್ತದೆ ಎನ್ನುವುದನ್ನು ಸಹ ನೀವು ನಂಬರ್ ವಾರ್ ಪುರುಷಾರ್ಥದನುಸಾರ ತಿಳಿದುಕೊಂಡಿದ್ದೀರಿ. ಆದ್ದರಿಂದ ಪತ್ರಿಕೆಗಳನ್ನು ಸಹ ಮುದ್ರಣ ಮಾಡಿಸುತ್ತೀರಿ. ಏಕೆಂದರೆ ಮನುಷ್ಯರಿಗೆ ಸತ್ಯವಾದ ತಿಳುವಳಿಕೆಯೂ ಬೇಕಲ್ಲವೇ ಅಂತ ಬಾಬಾ ಹೇಳ್ತಾರೆ ತಮ್ಮ. ಭಗವಂತ ನಿನ್ನ ಪ್ರಾರ್ಥನೆಗೆ ತಕ್ಷಣ ಪ್ರತಿಫಲ ಕೊಟ್ಟರೆ ನಿನ್ನ ವಿಶ್ವಾಸವನ್ನು ಇನ್ನೂ ಗಟ್ಟಿ ಮಾಡುತ್ತಿದ್ದಾನೆಂದೇ ಅರ್ಥ. ನಿನ್ನ ಪ್ರಾರ್ಥನೆಗೆ ತಕ್ಷಣ ಪ್ರತಿಫಲ ಸಿಗದಿದ್ದರೆ ನಿನ್ನನ್ನು ಪರೀಕ್ಷಿಸುತ್ತಿದ್ದಾನೆ ಅರ್ಥ.
ನಿನ್ನ ಪ್ರಾರ್ಥನೆಗೆ ಯಾವತ್ತೂ ಪ್ರತಿಫಲವೇ ಸಿಗದಿದ್ದರೆ ನಿನಗೆ ಅತ್ಯುತ್ತಮವಾದುದನ್ನು ಕಾಯ್ದಿರಿಸುತ್ತಿದ್ದಾನೆಂದರ್ಥ.
ಅಣ್ಣ, ಬಾಬಾ ಹೇಳ್ತಾರೆ, ಗಾಯನವಿದೆ, ಸತ್ಸಂಗವು ಮೇಲೆ ಏಳುತ್ತೆ. ಅದರ ಅರ್ಥವನ್ನು ಸಹ ಭಕ್ತಿ ಮಾರ್ಗದವರು ತಿಳಿದುಕೊಂಡಿಲ್ಲ. ನಿಮಗೆ ಗೊತ್ತಿದೆ, ನಾವು ಆತ್ಮಗಳು ಪತಿತರಾಗಿದ್ದೇವೆ. ಆ ಪಾವನ ತಂದೆಯೊಂದಿಗೆ ಬುದ್ಧಿಯೋಗವನ್ನ ಇಡೋದ್ರಿಂದ ಪಾವನರಾಗ್ತೇವೆ. ಆತ್ಮವು ಪರಮಾತ್ಮ ತಂದೆಯನ್ನ ನೆನಪು ಮಾಡೋದು. ಯಾವಾಗ ಆತ್ಮವು ಪಾವನವಾಗುತ್ತೆ ಆಗ ಶರೀರವು ಪವಿತ್ರವಾಗುತ್ತೆ, ಸತ್ಯ ಚಿನ್ನವಾಗುತ್ತೆ. ಇದಾಗಿದೆ ನೆನಪಿನ ಯಾತ್ರೆ. ಯೋಗಾಗ್ನಿಯಿಂದ ವಿಕರ್ಮಗಳು ವಿನಾಶವಾಗುತ್ತೆ, ತುಕ್ಕು ಬಿಟ್ಟು ಹೋಗುತ್ತೆ. ನೀವು ತಿಳಿದಿದ್ದೀರಿ, ಸತ್ಯುಗಿ ಹೊಸ ಪ್ರಪಂಚದಲ್ಲಿ ನಾವು ಪವಿತ್ರ ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದೆವು. ಹದಿನಾರು ಕಲಾ ಸಂಪೂರ್ಣರಾದರೂ ಆಗಿದ್ದೆವು. ಈಗ ಯಾವುದೇ ಕಲೆಯೂ ಉಳಿದಿಲ್ಲ. ಇದೇ ರಾಹುವಿನ ಗ್ರಹಣ ಎಂದು ಹೇಳಲಾಗುತ್ತೆ. ಇಡೀ ಪ್ರಪಂಚದಲ್ಲಿ, ಅದರಲ್ಲಿಯೂ ಭಾರತದಲ್ಲಿ ರಾಹುವಿನ ಗ್ರಹಣ ಹಿಡಿದಿದೆ. ಶರೀರವು ಕಪ್ಪಾಗಿದೆ. ನೀವು ಈ ಕಣ್ಣುಗಳಿಂದ ಏನೆಲ್ಲ ನೋಡುತ್ತೀರೋ ಅದೆಲ್ಲವೂ ಕಪ್ಪಾಗಿ ಬಿಟ್ಟಿದೆ. ಯಥಾ ರಾಜ ರಾಣಿ ತಥಾ ಪ್ರಜಾ ಅಂದಾಗ ಶ್ಯಾಮ ಸುಂದರ ಎಂಬುದರ ಅರ್ಥವನ್ನ ಯಾರೂ ತಿಳಿದುಕೊಂಡಿಲ್ಲ.
ಈ ಪದ್ಧತಿಯು ನಡೆಯುತ್ತಲೇ ಬಂದಿದೆ ಎಂದು ಹೇಳುತ್ತಾರೆ. ಇದು ಪವಿತ್ರ ಮಾರ್ಗವೂ ಆಗಿದೆ. ನಂತರ ತಂದೆಯು ಪಾವನರನ್ನಾಗಿ ಮಾಡಲು ಬಂದಿದ್ದಾರೆ. ನೀವು ಪವಿತ್ರತೆಗಾಗಿ ಪ್ರಯತ್ನಿಸುತ್ತೀರಿ. ಅದಕ್ಕೆ ಎಷ್ಟೊಂದು ವಿಘ್ನಗಳು ಬೀಳುತ್ತವೆ. ಹಾಂಗ್ಕಾಂಗ್ನಲ್ಲಿರುವವರಿಗೆ ಎಷ್ಟೊಂದು ಮಾನ್ಯತೆ ಕೊಡುತ್ತಾರೆ. ಪೋಪ್ನಿಗೂ ಸಹ ಮಾನ್ಯತೆ ಕೊಡುತ್ತಾರೆ. ಪೋಪ್ ಬಂದು ಏನು ಮಾಡುತ್ತಾರೆ ಎಂದು ನೀವು ತಿಳಿದುಕೊಂಡಿದ್ದೀರಿ. ಅಂದರೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ವಿವಾಹವನ್ನು ಮಾಡಿಸುತ್ತಿರುತ್ತಾರೆ. ಬಹಳ ವಿವಾಹಗಳು ಆಗುತ್ತಿರುತ್ತವೆ. ಪೋಪ್ ಬಂದು ಆಶೀರ್ವಾದ ಮಾಡುತ್ತಾರೆ. ಇದರಲ್ಲಿ ಆ ಮನುಷ್ಯರು ತಮ್ಮ ಪ್ರತಿಷ್ಠೆಯನ್ನು ತೋರಿಸಿಕೊಳ್ಳುತ್ತಾರೆ. ಮಹಾತ್ಮರನ್ನು ವಿವಾಹದ ಸಂಬಂಧದಲ್ಲಿ ಸಂದರ್ಭದಲ್ಲಿ ಕರೆ ನೀಡುತ್ತಾರೆ. ಇತ್ತೀಚೆಗೆ ವಿವಾಹವನ್ನು ಮಾಡಿಸುತ್ತಿರುತ್ತಾರೆ. ತಂದೆಯು ಹೇಳುತ್ತಾರೆ, ಕಾಮ ಮಹಾಶತ್ರುವಾಗಿದೆ. ಈ ರೀತಿ ಶಾಸನವನ್ನು ರೂಪಿಸುವಂಥದ್ದು ಚಿಕ್ಕಮ್ಮನ ಮನೆಯಂತಲ್ಲ. ಇದರಲ್ಲಿ ತಿಳಿಸಿಕೊಡುವುದಕ್ಕೆ ಬಹಳ ಯುಕ್ತಿಗಳು ಬೇಕಾಗಿದೆ. ಮುಂದೆ ಹೋದಂತೆ ನಿಧಾನ ನಿಧಾನವಾಗಿ ತಿಳಿದುಕೊಳ್ಳುತ್ತಾ ಹೋಗುತ್ತಾರೆ ಅಂತ ಬಾಬಾ ತಿಳಿಸ್ತಿದ್ದಾರೆ. ತಮ್ಮ, ನಮಗೆ ಎಷ್ಟು ಕಷ್ಟ ಬಂದರೂ ಧರ್ಮದಲ್ಲೇ ಇದ್ದು ಬದುಕಬೇಕು ಅಂತ ಹೇಳುತ್ತಾರೆ. ನಾವು ಏನು ಮಾಡಿಯಾದರೂ ಸರಿ ಧರ್ಮವನ್ನು ಹೇಗೆ ಕಾಪಾಡಬೇಕು ಅಂತ ತಿಳ್ಕೊಳ್ಬೇಕು ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಮೊದಲಿಗಿಂತಲೂ ಹೆಚ್ಚಾಗಿ ಎಲ್ಲವನ್ನು ಕಲಿತು ಬಿಟ್ಟಿದ್ದಾರೆ. ಪಿಕೆಟಿಂಗ್ ಮೊದಲಾದವನ್ನು ಮಾಡುತ್ತಿರುತ್ತಾರೆ. ಸರ್ಕಾರಕ್ಕೂ ಸಹ ನಷ್ಟ ಉಂಟಾಗುತ್ತೆ. ಯಾಕೆಂದ್ರೆ ಕಂದಾಯವನ್ನು ಹೆಚ್ಚಿಸಲಾಗುತ್ತೆ. ಒಂದು ದಿನ ಬ್ಯಾಂಕ್ ಮೊದಲಾದ ಎಲ್ಲರ ಸಂಪತ್ತನ್ನು ಹೊರಹಾಕುತ್ತೆ. ದವಸ ಧಾನ್ಯಗಳಿಗಾಗಿಯೂ ಸಹ ಎಲ್ಲಿಯೂ ಹೆಚ್ಚಿನದಾಗಿ ಇರುವ ಇಟ್ಟುಕೊಂಡಿಲ್ಲ ಎಂದು ಶೋಧನೆ ಮಾಡುತ್ತಾರೆ. ನೀವು ಈ ಎಲ್ಲ ಮಾತುಗಳಿಂದ ಬಿಡುಗಡೆಯಾಗಿದ್ದೀರಿ. ನಿಮಗಂತೂ ಮುಖ್ಯವಾದದ್ದು ನೆನಪಿನ ಯಾತ್ರೆಯಾಗಿದೆ. ತಂದೆ ತಿಳಿಸ್ತಾರೆ, ಈ ಮಾತುಗಳೊಂದಿಗೆ ನನಗೆ ಯಾವುದೇ ಸಂಬಂಧವಿಲ್ಲ, ಕೇವಲ ನನ್ನ ಕೆಲಸವು ಮಾರ್ಗವನ್ನು ತಿಳಿಸುವುದಾಗಿದೆ. ಆದ್ದರಿಂದ ನಿಮ್ಮ ದುಃಖವೆಲ್ಲವೂ ದೂರವಾಗಿ ಬಿಡುತ್ತೆ. ಈ ಸಮಯದಲ್ಲಿ ನಿಮ್ಮ ಕರ್ಮಗಳ ಲೆಕ್ಕಾಚಾರವು ಸಮಾಪ್ತಿಯಾಗುತ್ತೆ. ಒಳಗಿರುವ ಕಾಯಿಲೆ ಮೊದಲಾದವು ಎಲ್ಲವೂ ಹೊರಬರುತ್ತೆ. ಅಂತ್ಯದಲ್ಲಿ ಉಳಿದುಕೊಂಡಿರುವ ಕರ್ಮಗಳ ಲೆಕ್ಕಾಚಾರವು ಸಮಾಪ್ತಿಯಾಗಬೇಕಾಗಿದೆ. ಅಂದಾಗ ಇದರಲ್ಲಿ ಹೆದರಬಾರದು. ರೋಗಿಯಾಗಲು ಸಹ ಮನುಷ್ಯರಿಗೆ ಭಗವಂತನ ನೆನಪು ತರಿಸುತ್ತಾರೆ ಅಲ್ಲವೇ?
ಒಬ್ಬ ತಂದೆಯನ್ನು ಜೊತೆಗಾರರನ್ನಾಗಿ ಮಾಡಿಕೊಂಡು ನಿಮ್ಮೊಂದಿಗೆ ಕುಳಿತುಕೊಳ್ಳುವೆನು, ನಿಮ್ಮೊಂದಿಗೆ ತಿನ್ನುವೆನು, ನಿಮ್ಮೊಂದಿಗೆ ಕೇಳುವೆನು. ಇದನ್ನು ಅನುಭವ ಮಾಡಬೇಕಾಗಿದೆ. ಕೆಟ್ಟ ಸಂಘವನ್ನ ಬಿಟ್ಟು ಸತ್ಸಂಗದಲ್ಲಿರಬೇಕಾಗಿದೆ. ಕರ್ಮಗಳ ಲೆಕ್ಕಾಚಾರವನ್ನು ನೆನಪಿನ ಯಾತ್ರೆ ಹಾಗೂ ಕರ್ಮಭೋಗದಿಂದ ಸಮಾಪ್ತಿ ಮಾಡಿ ಸಂಪೂರ್ಣ ಪಾವನರಾಗಬೇಕಾಗಿದೆ. ಸಂಗಮ ಯುಗದಲ್ಲಿ ಸ್ವಯಂವನ್ನು ಸಂಪೂರ್ಣ ವರ್ಗಾವಣೆ ಮಾಡಬೇಕಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಹೃದಯದಿಂದ ನನ್ನ ಬಾಬಾ ಎಂದು ಹೇಳುತ್ತಾ ಸತ್ಯವಾದ ವ್ಯಾಪಾರ ಮಾಡುವಂತಹ ಬಲಿಹಾರಿ ಅಥವಾ ಮರ್ಜೀವ ಭವ. ಬ್ರಹ್ಮಕುಮಾರ ಕುಮಾರಿ ಆಗುವುದು ಎಂದರೆ ಬಲಿಹಾರಿ ಆಗುವುದು. ಯಾವಾಗ ಹೃದಯದಿಂದ ಹೇಳುವಿರಿ ನನ್ನ ಬಾಬಾ, ಆಗ ಬಾಬಾ ಸಹ ಹೇಳುತ್ತಾರೆ ಮಕ್ಕಳೇ ಎಲ್ಲ ನಿಮ್ಮದು ಎಂದು. ಎಲ್ಲ ಪ್ರವೃತ್ತಿಯಲ್ಲಿರಿ, ಇಲ್ಲ ಸೆಂಟರ್ನಲ್ಲಿರಲಿ. ಆದರೆ ಯಾರು ಹೃದಯದಿಂದ ಹೇಳುತ್ತಾರೆ ನನ್ನ ಬಾಬಾ ಎಂದಾಗ ತಂದೆಯು ತನ್ನವರನ್ನಾಗಿ ಮಾಡಿಕೊಳ್ತಾರೆ. ಇದು ಹೃದಯದ ವ್ಯಾಪಾರವಾಗಿದೆ, ಮುಖದ ಸ್ಥೂಲ ವ್ಯಾಪಾರವಲ್ಲ. ಬಲಿಹಾರಿ ಎಂದರೆ ಶ್ರೀಮತದ ಗೆರೆಯ ಒಳಗೆ ಇರುವಂತಹವರು. ಈ ರೀತಿ ಬಲಿಹಾರಿಯಾಗುವವರೇ ಮರ್ಜೀವ ಬ್ರಾಹ್ಮಣರಾಗಿರುತ್ತಾರೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಒಂದು ವೇಳೆ ನನ್ನದು ಎನ್ನುವ ಶಬ್ದದ ಜೊತೆ ಪ್ರೀತಿಯಲ್ಲಿದ್ದರೆ ಅನೇಕ ನನ್ನದು ಎನ್ನುವುದನ್ನ ಬಾಬಾ ಎನ್ನುವುದನ್ನ ಸಮಾವೇಶ ಮಾಡಿಕೊಂಡು ಬಿಡಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.